ಆತ್ಮೀಯ ವೀಕ್ಷಕರೇ, BOSS Tv ಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ಜಿಂದಾಬಾದ್, ಜಿಂದಾಬಾದ್. L K G U K ಜಿಯನ್ನು ಅಂಗನವಾಡಿಯಲ್ಲಿ ಮುಂದುವರಿಸಲೇಬೇಕು. ಮುಂದುವರಿಸಲೇಬೇಕು, ಮುಂದುವರಿಸಲೇಬೇಕು. ಎಲ್ ಕೆ ಜಿ ಯು ಕೆ ಜಿಯನ್ನು ಅಂಗನವಾಡಿಯಲ್ಲಿ ಪ್ರಾರಂಭ ಮಾಡಲೇಬೇಕು. ಸರ್ಕಾರದ ಅವೈಜ್ಞಾನಿಕ ನಿರ್ಧಾರಕ್ಕೆ ಧಿಕ್ಕಾರ. ಏನೇ ಬರಲಿ.
ಭಾರತ ಕಮ್ಯುನಿಸ್ಟ್ ಮಾರ್ಕ್ಸ್ವಾದಿ C P I M taluk ಸಮಿತಿ ಲಿಂಗಸೂರ್ ಇವರಿಂದ ಇಂದು ಲಿಂಗಸೂರಿನಲ್ಲಿ ಪ್ರತಿಭಟನಾ ರ್ಯಾಲಿ ನಡೆಯಿತು. ರಾಜ್ಯ ಸರ್ಕಾರದ ಹೊಸ ಶಿಕ್ಷಣ ಯೋಜನೆಯಾದ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಶಿಕ್ಷಣ ಇಲಾಖೆಯ ಮುಖಾಂತರ ಜಾರಿಗೊಳಿಸುವುದು ಸರಿಯಲ್ಲ.
ಬರಲಿ.
ಇದರಿಂದ ಸಮಾಜದಲ್ಲಿ ಕಡು ಬಡವರಿಗೆ ಪೂರ್ವ ಪ್ರಾಥಮಿಕ ಶಿಕ್ಷಣ ಮಕ್ಕಳಿಗೆ ಕೊಡಿಸಲು ಮುಂದಿನ ದಿನಗಳಲ್ಲಿ ಸಾಧ್ಯವಾಗುವುದಿಲ್ಲ. ಹಾಗೆಯೇ ವರ್ಷಾನುಗಟ್ಟಲೆ ಕೇವಲ ಗೌರವಧನ ಪಡೆದು ಕಾರ್ಯನಿರ್ವಹಿಸುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಉದ್ಯೋಗ ಕ- ಕಳೆದುಕೊಳ್ಳುವ ಭೀತಿ ಎದುರಾಗಿದೆ. ಹೀಗೆ ಒಂದಲ್ಲ, ಎರಡಲ್ಲ, ಸಾವಿರಾರು ಸಮಸ್ಯೆಗಳು ಸಮಾಜದಲ್ಲಿ ಉದ್ಭವಿಸುತ್ತವೆ. ಆದ್ದರಿಂದ ಘನತೆವೆತ್ತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಕೂಡಲೇ ಈ ಆದೇಶವನ್ನು ಜಾರಿಗೊಳಿಸಲು ತಡೆಯಾಜ್ಞೆ ನೀಡಬೇಕೆಂದು ಸಿಪಿಐ ಹೋರಾಟಗಾರರು ವಿನಂತಿಸಿದರು. ತಮ್ಮ ಪ್ರತಿಭಟನಾ ಪತ್ರವನ್ನು ಸಹಾಯಕ ಆಯುಕ್ತರು ಲಿಂಗಸೂರು ಇವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ರವಾನಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದ ರಮೇಶ್ ವೀರಾಪುರ್, ತಾಲೂಕು ಸಮಿತಿಯ ಸದಸ್ಯರಾದ ಆಂಜನೇಯ ನಾಗ್ಲಾಪುರ್, ತಾಲೂಕು ಸಮಿತಿಯ ಸದಸ್ಯರಾದ ಮೊಹಮ್ಮದ್ ಹನೀಫ್, ಪಕ್ಷದ ಸದಸ್ಯರಾದ ಅಲ್ಲಾ ಬಕ್ಷ್, ಫಕ್ರುದ್ದೀನ್, ವಿನಯ್ ಕುಮಾರ್, ಶರಣಬಸವ ಅಂಗಡಿ, ಬಾಬಾಜಾನಿ ಉಪಸ್ಥಿತರಿದ್ದರು. ವರದಿ ಸಾದಿಕ್ ಶಾಲಿ, BOSS Tv, Lingasugur.
C P I M ಪಕ್ಷದ ತಾಲೂಕಿನ ಎಲ್ಲ ಸದಸ್ಯರಿಗೆ ಹಾಗೂ ಹಿತೈಷಿಗಳಿಗೆ ಹಾಗೂ ಮಾಧ್ಯಮದವರಿಗೆ ಸ್ವಾಗತಿಸುತ್ತಾ, ಏನಿವತ್ತು ಈ ಎಲ್ಲ ಜ- ರಾಜ್ಯಾದ್ಯಂತ ಒಂದು ಏನು ಕರೆಯನ್ನ ಕೊಟ್ಟಿದೆ, ಇದು ಏನು ಉದ್ದೇಶಪ್ಪ ಅಂತಂದ್ರೆ I C D S ಯೋಜನೆಯ ಭಾಗವಾಗಿ ನೆ- ನ- ಇವತ್ತು ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನ ನೀಡಲಾಗ್ತಾ ಇತ್ತು. ನೀಡಬೇಕನ್ನೋದು ಅಂಗನವಾಡಿ ಮತ್ತು ಹೊರ- ಮತ್ತು ಸಿ I ಟಿನ ಡಿಮ್ಯಾಂಡ್ ಆಗಿತ್ತು. ಆದರೆ ಇವತ್ತು ಏಕಾಏಕಿಯಾಗಿ ರಾಜ್ಯ ಸರ್ಕಾರ L K G U K ಜಿಯನ್ನ ಪ್ರಾಥಮಿಕ ಶಿ- ಶಿ- ಒಂದು ಶಾಲೆಯಲ್ಲಿ ಆರಂಭ ಮಾಡಲಿಕ್ಕೆ ಒಂದು ತಯಾರಿ ಮತ್ತು ಆದೇಶವನ್ನು ಹೊರಡಿಸಿರೋದೇನಪ್ಪ ಅಂತಂದ್ರೆ, ಇದು ಅವೈಜ್ಞಾನಿಕ ನಿರ್ಧಾರ ಅಂತೇಳಿ ಇವತ್ತು ಸಿ ಪಿ I M ಪಕ್ಷ ಇವತ್ತು ನಾವು ಅದನ್ನ ಆರೋಪ ಮಾಡ್ತಾ ಇದ್ವಿ. ಯಾಕೆಪ್ಪ ಅಂತಂದ್ರೆ, ಇಲ್ಲಿವರೆಗೂ ಅಂಗನವಾಡಿ ಶಿಕ್ಷಕಿಯರು ಬಿಟ್ಟಿಯಾಗಿ ಕಡಿಮೆ ವೇತನದಲ್ಲಿ
Thank you for watching our video. Please share and subscribe our channel.